ಬಂಧುಗಳೇ, ತಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ನಮ್ಮ ರೈತರು ನೋಡ್ರಿ ಎಷ್ಟೊಂದು ಕಷ್ಟಪಡ್ತಾರೆ. ಇವರು ಸಾಲುಗಳನ್ನು ಅಂದರೆ ಬೆಳೆಯನ್ನು ಬೆಳೆಯೋದಕ್ಕೆ, ಬಿತ್ತನೆ ಮಾಡೋದಕ್ಕೆ ಈ ರೀತಿ ಸಾಲುಗಳನ್ನು ಹಾಕಿ ಹಸು ಇಲ್ಲದೆ, ಟ್ರ್ಯಾಕ್ಟರ್ಗೆ ಹಣವಿಲ್ಲದೆ ನೋಡಿ ಇಷ್ಟು ಕಷ್ಟಪಟ್ಟು, ಇಷ್ಟೊಂದು ಕಷ್ಟಪಟ್ಟು ಬೆಳೆಯನ್ನು ಬೆಳೀತಾರೆ. ಬೆಳೆಯ ಒಂದು ಪರಿಣಾಮ ಏನಾಗಿದೆ ಸಂಪೂರ್ಣ ಮಾಹಿತಿ ನೀಡ್ತೀನಿ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ಸಹಕರಿಸಿ. ಏಕೆಂದರೆ ರೈತರ ಸಂಕಷ್ಟ ಎಲ್ಲರಿಗೂ ಅರಿವಾಗಲಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಸರ್ಕಾರದ ಮಟ್ಟದಲ್ಲಿ ಇವರಿಗೆ ಒಂದು ಸಹಕಾರಿ ಆಗ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನನ್ನದೊಂದು ಮನವಿ. ದಯವಿಟ್ಟು ಸಹಕರಿಸಿ. ತಾವು ಗಮನಿಸಬಹುದು ನೋಡಿ, ಸರಿಸುಮಾರು 5 ಎಕರೆಯಷ್ಟು ಏನು ರಾಗಿ ಬೆಳೆಯನ್ನು ನಮ್ಮ ರೈತರು ಬೆಳೀತಾ ಇದ್ದಾರೆ. ಸೊ ಒಂದು ಬಿತ್ತನೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದರ ಒಂದು ಪ್ರತಿಫಲ ಇವತ್ತಿನ ಒಂದು ದಿನಕ್ಕೆ ಯಾವ ರೀತಿ ಸಿಕ್ಕಿದೆ, ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ ಬಂಧುಗಳೇ. ತಾವು ವೀಕ್ಷಣೆಯನ್ನು ಪಡೆಯುತ್ತಿದ್ದೀರಾ. ಎಷ್ಟು ಕಷ್ಟಪಟ್ಟು ಇಷ್ಟು ಹೊಲವನ್ನು ಬಿತ್ತಿ, ಇಷ್ಟು ಹೊಲವನ್ನು ಹದ ಮಾಡಿ, ಇಷ್ಟೆಲ್ಲ ಶ್ರಮವನ್ನು ವಹಿಸಿದ್ದು ಒಂದೇ ಒಂದು ಕ್ಷಣದಲ್ಲಿ ಸಂಪೂರ್ಣ ಸರ್ವನಾಶವಾಗಿದೆ. ಸೊ ಈ ಸಂಬಂಧಿತ ದಯವಿಟ್ಟು ದಯವಿಟ್ಟು ಪ್ರತಿಯೊಬ್ಬರೂ ಗಮನ ಹರಿಸಿ ಈ ವಿಡಿಯೋನ ಶೇರ್ ಮಾಡಿ ಸರ್ಕಾರದ ಮಟ್ಟದಲ್ಲಿ ತಲುಪಿಸಿ. ಇದರಿಂದ ರೈತರಿಗೆ ಒಂದು ವ್ಯವಸಾಯಕ್ಕೆ ಸಹಕಾರಿಯಾಗಬಹುದು.
ಗೆಳೆಯರೆ, ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಒಂದು ಪರಿಸ್ಥಿತಿ ಇವತ್ತಿನ ಮಟ್ಟಕ್ಕೆ ರೈತರಿಗೆ ವಿಶೇಷವಾಗಿ ಅವರ ಒಂದು ಸ್ಥಿತಿಗತಿಗಳನ್ನು ಗಮನಿಸಿದಾಗ ಮುಂದಿನ ದಿವಸ ಏನು ತಿನ್ನೋದಕ್ಕೆ ಆಹಾರವೂ ಸಹ ಸಿಗೋದಿಲ್ಲ. ಏಕೆಂದರೆ ಇಲ್ಲಿನ ಒಂದು ಜಮೀನುಗಳನ್ನು ವೀಕ್ಷಣೆ ಮಾಡಬಹುದು. ತಾವಿಲ್ಲಿ ವೀಕ್ಷಿಸಿ, ಇಲ್ಲಿನ ಒಂದು ಜಮೀನಿನ ಒಂದು ವೀಕ್ಷಣೆಯನ್ನು ಪಡೆಯಿರಿ, ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ತಾವು ಸುತ್ತಮುತ್ತಲು ವೀಕ್ಷಣೆಯನ್ನ ಪಡೆಯುತ್ತಿದ್ದೀರಾ. ಸೊ ಮಳೆ ಇಲ್ಲ ಬಂಧುಗಳೇ. ಸೊ ನಮ್ಮ ಭಾಗವಾಗಿ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಈ ಭಾಗವಾಗಿ ಏನು ಈ ಒಂದು ಗಂಗಾ ಕಲ್ಯಾಣ ಯೋಜನೆ, ಸೊ ಇದನ್ನ ರೈತರಿಗೆ ನೀಡೋದ್ರಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಸೊ ಇಲ್ಲಿ ನಮ್ಮ ರೈತ ಬಾಂಧವರು ಹುಚ್ಚಯ್ಯವರಿದ್ದಾರೆ, ಸೊ ಹಾಗೆ ಪಾಪಮ್ಮವರಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, ಮಳೆಯನ್ನ ನಂಬಿಕೊಂಡು ಬೆಳೆಯನ್ನ ಬೆಳೆದಿರ್ತಾರೆ. ಸೊ ಇವರು ಈ ಬೆಳೆಯನ್ನ ಬೆಳಿಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥ ಒಂದು ವಿಡಿಯೋನ ತೋರ್ಪಡ್ತೇನೆ. ಯಾಕೆಂದ್ರೆ ಇತ್ತೀಚೆಗೆ ಏನಾಗಿದೆ ಗೊತ್ತಾ, ಹಸು ಸಿಗ್ತಾ ಇಲ್ಲ, ಹಾಗೆ ಟ್ರ್ಯಾಕ್ಟರ್ಗಳಲ್ಲಿ ಉಳುಮೆ ಮಾಡ್ಸಕ್ಕಾಯ್ತಿಲ್ಲ. ಸೊ ಅವ್ರಿಗೆ ಅಷ್ಟೆಲ್ಲ ಹಣವನ್ನ ಕೊಟ್ಟು ಅಷ್ಟೆಲ್ಲ ಮಾಡಿಸಿದ್ರು ಏನು ಪ್ರಯೋಜನವಾಗ್ತಾ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಭಯ, ನಮ್ಮ ಏನು ರಾಗಿ ಬೆಳೆ ಕೈ ಹಿಡಿಯಲ್ಲ ಅಂತಕ್ಕಂಥ ಭಯ. ಸೊ ಅದರೊಂದಿಗೆ ಹಂಗೆ ಹಿಂಗೆ ಮಾಡಿ ಕಷ್ಟಪಟ್ಟು ತಾವೇ ಉತ್ತು ಬಿತ್ತು ಎಲ್ಲವನ್ನು ಮಾಡಿದ್ರೂ ಸಹ ಇವತ್ತು ಬೆಳೆಯ ಒಂದು ವ್ಯವಸ್ಥೆ ನೋಡಿ ಯಾವ ರೀತಿಯಾಗಿದೆ. ಬೆಳೆ ನೋಡ್ರಿ ಹೆಂಗೆ ಹದಗೆಟ್ಟ ಒಂದು ಪರಿಸ್ಥಿತಿ. ಸೊ ಇಲ್ಲೆಲ್ಲ ಅಲ್ಲಲ್ಲೇ ಮಧ್ಯ ಮಧ್ಯೆ ಒಂದೊಂದು ರಾಗಿ ಪೈರು ಕಾಣ್ಬೋದು. ಸೊ ಇಲ್ಲೆಲ್ಲ ಇಲ್ವೇ ಇಲ್ಲ, ಸಂಪೂರ್ಣ ಇಲ್ಲ, ಇನ್ಕ್ಲೂಡಿಂಗ್ ಕಳೆ ಸಹ ಕೀಳಿಸಿಲ್ಲ. ಅವ್ರನ್ನ ಕೇಳ್ತೀನಿ, ಯಾಕೆ ಸ್ವಾಮಿ ಕಳೆ ಕೀಳ್ಸಿಲ್ಲ ಅಂದ್ರೆ, ಯಾತಕ್ಕೆ ಬುದ್ಧಿ, ಕಳೆ ಕೀಳ್ಸಿ ಏನ್ ಮಾಡ್ಲಿ ನಾನು, ನನಗೇನು ಪ್ರಯೋಜನ ಇಲ್ಲ. ನೋಡಿ ಎಲ್ಲ ಬರೀ ಕಳೆನೇ ಹೆಚ್ಚಾಗಿದೆ, ಇನ್ನು ಬೆಳೆಯಲ್ಲಿದ್ದು ಇಲ್ಲಿ ನಾನು ಏನಕ್ಕೆ ಕಳೆ ಕೀಳಿಸ್ಲಿ, ಬೆಳೆನೇ ಇಲ್ವಲ್ಲ ಸ್ವಾಮಿ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಗೊತ್ತಾಗಲ್ವಾ? ನೀವು ರೈತರಾಗಿರೋ ಗೊತ್ತಾಗೋದು ಅಂತ ಅಂದ್ಬಿಟ್ಟು ನನಗೆ ಇದು ಮಾಡ್ತಾರೆ ಅವರು. ಸೊ ಆ ತರಹದ ಒಂದು ರೈತರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಏನೋ ನಮ್ಮ ಸಂಬಂಧಿತ ಇಲಾಖೆಯವರು ಗಂಗಾ ಕಲ್ಯಾಣ ಯೋಜನೆ ಕೊಡೋದ್ರಲ್ಲಿ ವಿಫಲವಾಗಿದ್ದಾರೆ. ಸೊ ಒಂದು ವೇಳೆ ಗಂಗಾ ಕಲ್ಯಾಣ ಯೋಜನೆ ಕೊಟ್ಟು ಇಲ್ಲೊಂದಷ್ಟು ನೀರಿನ ಎಳ್ಳ ಸಿಕ್ಕಿದ್ರೆ ಇಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಏನು ಬೆಳೆಗಳನ್ನು ಬೆಳೀತಿದ್ರು, ಇದರಿಂದ ನಮ್ಮೆಲ್ರಿಗೂ ಒಂದು ಏನೋ ಒಂದು ಆಹಾರಗಳು ಲಭಿಸ್ತಿತ್ತು. ಸೊ ಈ ಮುಂದಿನ ದಿವಸ ತಿನ್ನೋದಕ್ಕೂ ಕಷ್ಟ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನ ನಾನು ನೀಡ್ತಾ ಇದ್ದೀನಿ ಬಂಧುಗಳೇ, ಸಂದೇಶವನ್ನ ನಾನು ನೀಡ್ತಾ ಇದ್ದೀನಿ. ಸೊ ನಮ್ಮ ಇಲ್ಲಿ ಉಚ್ಚಯ್ಯವರು ಇದ್ದಾರೆ. ಯಾಕೆ ಸ್ವಾಮಿ ಏನೋ ಬೆಳೆ ಯಾಕೆ ಹಿಂಗಾಗೋಯ್ತು?
ಬೆಳೆ ಹಾಕಿದೆ ಸ್ವಾಮಿ, ಬರಲಿಲ್ಲ ಸ್ವಾಮಿ, ಮಳೆ ಇಲ್ಲ ಒಂದಿಲ್ಲ.
ಹಾ ಹಾ
ಇದು ಉಡ್ಲಿಕ್ಕೂ ಟ್ಯಾಕ್ಟ್ರಿನ ಸಿಕ್ಕುದಿಲ್ಲ, ಹಸು ನಮ್ಮ ತಾವಿಲ್ಲ, ಕುಡಿಯಕ್ಕೆ ನೀರಿಲ್ಲಪ್ಪನೇ.
ಹಾ ಹಾ ಹಾ
ಎಲ್ಲೆಲ್ಲಿ ಹೋಗಿ ಎತ್ಕೊಂಡು ಬಂದು ಕುಡಿತಾ ಇದ್ದೀವಿ. ಹಾಂ, ಹೊತ್ಕೊಂಡು ಬರ್ತೀವಿ ಸ್ವಾಮಿ.
ಹಾ ಬೇರೆ ಕಡೆಯಿಂದ ಒತ್ಕೊಂಬತ್ತೀರಾ? ಇದು ನೀವು ಬೆಳೆ ಕಾಯ್ಕೊಳಕ್ಕೋಸ್ಕರನ ಹಾಕಿರೋದು ಇದು?
ಹೌದು ಸ್ವಾಮಿ.
ಏನ್ ರಾತ್ರಿನಾಗ ಇಲ್ಲಿ ಪ್ರಾಣಿಗಳದ್ದು ಏಟು?
ಯಾವ್ದ ಒಂದು ಹಂದಿಗಳು
ಹಂದಿಗಳು
ಹಂದಿ.
ಗಲಾಟೆ ಸ್ವಾಮಿ.
ಓಹೋ.
ನುಗ್ಬಿಡ್ತದೆ ಅವು.
ಯಾವುದೋ ಒಂದು ಅರ್ಧ ಮೂಟ ಕಾಲು ಮೂಟ ಸಿಕ್ಕದಂತ ಅದು ನೋಡ್ಕೊಂಡಿದ್ದೀನಿ.
ಹಾ.
ಒಂದು ಪುಟ್ಟ ರಾಗನೇ ಸಿಕ್ಕಲ್ಲ.
ಅದು ನಾ ಈ ಕಾಲ ಕೀಳಕ್ಕೆ ನನ್ನ ಕೈಲಿ ಆಗಲಿಲ್ಲ.
ಕಳೆನೂ ಕೀಳಕ್ಕಾನಿಲ್ಲ.
ಆಗ್ಲಿಲ್ಲಪ್ಪನೇ.
ಹಾ ಹಾ ಹಾ.
ಕುಡಿಕೆ ಎರಡು ಬಿಂದಿಗೆ ಎತ್ಕೊಂಡು ಬರ್ತೀನಿ ನೀರು.
ಹಾ.
ಆ ಮುದುಕಿ ಕೈಲಿ ಕೊಡ್ತೀನಿ.
ಹಾ ಹಾ ಹಾ.
ಅವು ಯಾವುದೋ ಒಂದು ಹಿಟ್ಟು ಮಾಡಿ ಕೊಡ್ತಾಳೆ ಒಂಚೂರು.
ಅಲ್ಲ, ನೀವು ಇದನ್ನೆಲ್ಲ ನೀವೇ ಉತ್ತಿ ಬಿತ್ರಿ ಅಂತಲ್ಲ?
ಹೌದು ಸ್ವಾಮಿ, ಇದು
ಹೌದು.
ಹಾ.
ಹಸ ಸಿಕ್ಕನಿಲ್ಲ.
ಅಯ್ಯೋ.
ಒಂದು
ಹಾ
ಇದನ್ನ ಕಬ್ಬಣದ ಕಟ್ಕೊಂಡು ಎಳೆದೆ ಸ್ವಾಮಿ, ನಾನೇ ಎಳೆದು ಸಾಲು ಬಿಟ್ಟೆ.
ಹಾ. ಹಾ. ಅಯ್ಯಯ್ಯೋ.
ಬಂದಿತ್ತು, ಮಳೆ ಬರ್ನಿಲ್ಲ, ಎಲ್ಲ ಹೋಗ್ಬಿಡ್ತಪ್ಪನೆ.
ಹಾ. ಮಳೆ ಅದೇ ಒಂದು ಸ್ಟಾರ್ಟಿಂಗ್ ಚೆನ್ನಾಗೇ ಬಂತು.
ಹಾ, ಎಲ್ಲ ಸಾಲಲ್ಲಿ ನಾನು ಕೈಲಿ ಹಸ ಕಂಡಾಗ ಎಳೆದು ಹಾಕಿದ್ದೀನಿ, ಎಳೆದು ಹಾಕಿದ್ದೀನಪ್ಪನೆ.
ಹಾ ಹಾ ಹಾ. ಹಸ ಕಂಡಾಗ ಎಳ್ದಾಕ್ತೀರಿ. ಹಾ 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 ಹಾ.
ಎಳೆದು ಸಾಲೆಲ್ಲ ಬಿಟ್ಟು ನಾನು ಹೆಂಗಿಸಿ ಮುದುಕಿ ಬಿಟ್ಲು, ನಾನು ಎಳೆದೆ, ಒಂದು ಕೊಕ್ಕಿ ಕಟ್ಕೊಂಡು ಎಳೆದು ಸಾಲು ಬಿಟ್ಟು ಎಲ್ಲ ಹಿಂಗೆ ಆಗ್ಬಿಡ್ತಪ್ಪನೆ.
ಹಾ. ಹಾ ಹಾ. ಹಾ. ಹಾ.
ನಾನೇನು ಮಾಡಲಿ,
ಈಗ ಮುಂದೆ ಏನ್ ಮಾಡ್ತಾರೆ? ಹಿಂಗ ಆಗ್ಬಿಡ್ತಲ್ಲ.
ಏನು ಮಾಡೋಕ್ಕಾಗಲ್ಲ ಸ್ವಾಮಿ.
ಏನು ಮಾಡಕ್ಕಾಗಲ್ಲ.
ಸಾಲ ಮಾಡಿದ್ರ್ಯಾ?
ಸಾಲ ಮಾಡಿದ್ದೀನಿ ಸ್ವಾಮಿ. ಸಾಲ ಮಾಡಿದ್ರೆ ನಮ್ಗೆ ಯಾರು ಕೊಡ್ತಾರೆ?
ಈ ಸಾಲ ಹೆಂಗ್ ತೀರ್ಸ್ತಾರೆ?
ಇದು ತೀರಿಸ್ಬೋದು, ಹಂಗಿಂತ ಬರ್ತದೆ ಅಂತ ಈಸಿದ್ದೀನಿ ಸ್ವಾಮಿ.
ಹಾ.
ನಾನು ಸಾಲ ತೀರಿಸೋದು ಹೆಂಗೆ ನನಗೇ ಗೊತ್ತಿಲ್ಲಪ್ಪನೇ.
ಬರ್ತದಂತ ಈಸುತ್ತ
ಹಾ, ಏನ್ ಮಾಡ್ತಾರೆ ಸಾಲ ತೀರ್ಸಕ್ಕೆ?
ತೀರ್ಸಕ್ಕೆ ಏನು ಮಾಡೋದು ಸ್ವಾಮಿ, ಮಕ್ಕಳಿದ್ದಾರೆ ಇಬ್ಬರು.
ಹಾ.
ಆ ಮಕ್ಕಳನ್ನಮ್ಮ ಅವ್ರನ್ನ ತಮಿಳ್ನಾಡು ಗಿಮ್ನಾಡು ಕಳಿಸಿ
ಹಾ. ಹಾ.
ಸಾಲ ತೀರ್ಸ್ಬೇಕು.
ಯಾವುದೋ ಸಾಲ ಗೀಲ ಈಸ್ಕೊಂಡು ಬಂದು ಪಾಡು ಪಟ್ಟು ಕಟ್ಟಬೇಕಲ್ಲ ಸ್ವಾಮಿ.
ಹಾ ಹಾ ಹಾ.
ಇಲ್ಲಿ ಈಸ್ದವ್ರು ಬಿಟ್ಟಾರ ಅಪ್ಪನೇ?
ಅಯ್ಯಯ್ಯೋ.
ಬಿಡಲ್ಲ ಅಪ್ಪನೇ. ಅದು ಬಡ್ಡಿ 3 ರೂಪಾಯಿ, ಬಡ್ಡಿ 3 ರೂಪಾಯಿಗೆ ಈಸಿದ್ದೀನಿ.
ಹಾ ಹಾ. ಓ ಸರಿ ಸರಿ ಸರಿ. ಹಾ.
ಸುಮಾರಾಗ ಸಾಲ ಪಟ್ಬಿಟ್ಟೆ. ನಮ್ಮ
ಎಲ್ಲ ಮಾಡಿ ಈಗ ನಿಮ್ಗೆ ಈ ಕಡೆ ಬೆಳೆನೇ ಎತ್ತಕಾನಿಲ್ಲ.
ಇಲ್ಲ ಸ್ವಾಮಿ, ಇಲ್ಲ, ಏನೂ ಇಲ್ಲ.
ಏನೇ ಆಗಲ್ಲ ಸ್ವಾಮಿ, ಏನು ಮಾಡಕ್ಕಾಗಲ್ಲ.
ಬಂಧುಗಳೇ ಕೇಳಿದ್ರಲ್ಲ,
ನಾವು ಅರ್ಜಿ ಹಾಕಿ ಹಾಕಿ ನಮಗೆ ಸಾಕಾಗಾಯ್ತು.
ಯಾವ್ದಕ್ಕೆ?
ಈ ಬೋರ್ ಕೊಡಿ ಹಂಗಂತ,
ಹಾ, ಗಂಗಾ ಕಲ್ಯಾಣ
ಗಂಗಾ ಕಲ್ಯಾಣಕ್ಕೆ ಬರೆದಿದ್ದೀವಿ ಸ್ವಾಮಿ,
ಗಂಗಾ ಕಲ್ಯಾಣ ಬರ್ಲಿ ಹಂಗಂತ.
ಬರ್ದಿದ್ದಾರೆ. ಹಾ, ಇನ್ನು ಬಂದಿಲ್ಲ.
ಬರೆದಿದ್ದೀವಿ, ಬಂದಿಲ್ಲ.
ಬಂದಿಲ್ಲ.
ಸೊ ದಯವಿಟ್ಟು ಬಂಧುಗಳೇ, ಸೊ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೇನೆ. ನೋಡ್ರಿ, ನಿಮ್ಗೆ ಹೊಟ್ಟೆ ಉರಿ ಅಲ್ವಾ? ನೋಡ್ರಿ ಇಲ್ಲಿ ನೋಡ್ರಿ, ಕಾಣಿಸಲ್ವಲ್ಲಿ ಇವ್ರು ಉತ್ತಿ ಬಿತ್ತಿರೋದ್ನ ಒಂದು ವಿಡಿಯೋ ತೋರಿಸಿದೀನಿ, ಈಗಾಗಲೇ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೀನಿ.
ಉರಿಯಲ್ವಾ ನಮ್ಗೆ?
ನೋಡ್ರಿ ಹೆಂಗಿದ್ದಾರೆ. ಹಾ, ಇವ್ರು ಯಾವ ರೀತಿ ಈ ಒಂದು ಜಮೀನಲ್ಲಿ ಆ ಕಬ್ಬಣ ಕಟ್ಕೊಂಡು ಎಳ್ಕೊಂಡು ಹೋಯ್ತಾರೆ ಕಣ್ರಿ. ಇವತ್ತಿನ ರೈತರ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ. ಹಾ, ಈ ಕಬ್ಬಣ ಕಟ್ಕೊಂಡು ಎಳ್ಕೊಂಡು ಹೋಗಿ ಅಷ್ಟೆಲ್ಲ ಕಷ್ಟಪಟ್ರು ಈ ಮಳೆ ನಂಬ್ಕೊಂಡು ಬೆಳೆ ಬರ್ದೋಯ್ತಲ್ಲ.
ಏನು ರಾಗಿ ಬಂದು ಕಷ್ಟಪಟ್ಟು ಏನೇ ಆಗಿಲ್ಲ.
ಸೊ ಇದು ನಿಜಕ್ಕೂ ನಮ್ಮ ಒಂದು ದೇಶಕ್ಕೆ ನಷ್ಟವೇ ಸರಿ ಅಂತ ಹೇಳ್ತಿದ್ದೀನಿ, ನಷ್ಟವೇ ಸರಿ. ದಯವಿಟ್ಟು ಇದನ್ನ ಗಮನಿಸಿ ಇವ್ರಿಗೆ ಗಂಗಾ ಕಲ್ಯಾಣ ಯೋಜನೆಯ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕಂತ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತಗೊಳ್ಬೇಕು. ಇವ್ರ ಅರ್ಜಿ ಕೊಟ್ಟು ಕೊಟ್ಟು ಹುಚ್ಚರಾಗೋಗಿದೀವಿ ಅಂತ ಹೇಳ್ತಿದಾರೆ. ಸೊ ರೈತರ ಬಾಳ ನೋಡಿ ಈ ರೀತಿ ಅತಂತ್ರವಾಗಕ್ಕೆ ಯಾವ ತರ ನೀವು ನಿಮ್ ಮನಸ್ಸತ್ವ ಇಲ್ವಾ?
ಯಾರು ಸ್ಪಂದಿಸೋದಿಲ್ಲ.
ನೋಡ್ರಿ, ಒಂದು ಸತ್ಯ ಹೇಳ್ತೀನಿ ಕೇಳಿ, ರೈತರಿಗೆ ನೀವು ಉಪಕಾರ ಮಾಡಿದ್ರೆ ನಿಮ್ಮ ಮನೆ ಮಠ ಎಲ್ಲ ಸುಸಂಸ್ಕೃತವಾಗಿ ಚೆನ್ನಾಗಿರ್ತದೆ. ರೈತರಿಗೆ ಕಷ್ಟವನ್ನ ಕೊಟ್ಟು ಅವ್ರಿಗೆ ನೀರಿನ ವ್ಯವಸ್ಥೆ ಕೊಡದವ್ರೆ, ನಿಮ್ಗೆ ಸಿಕ್ಕಿರ್ತಕ್ಕಂಥ ಅಧಿಕಾರದಿಂದ ನಿಮಗೆ ಬರಬಾರ್ದ ಕಾಯಿಲೆಗಳು ಮತ್ತೊಂದು ಮಗದೊಂದು ಬಂದು ಸರ್ವನಾಶವಾಗಬೇಕಾಗತ್ತೆ. ಸೊ ಈ ಒಂದು ಸತ್ಯಾಂಶವನ್ನು ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಮ್ಮ ಏನು ಈ ಒಂದು ಲಕ್ಷ್ಮಣ್ ದೊಡ್ಡಿ ರೈತರಿಗೆ, ಏನು ಹುಚ್ಚಪ್ಪ ಅವರು ಮತ್ತು ಪಾಪಮ್ಮವ್ರಿಗೆ ಇವ್ರಿಗೆ ಒಂದು ಗಂಗಾ ಕಲ್ಯಾಣ ಯೋಜನೆಯನ್ನು ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ.